ಈ ಹಣ್ಣು ಗೊತ್ತಾ ಫ್ರೆಂಡ್ಸ್ ನಿಮಗೆ? ಇದು ಅನಾನಸಲ್ಲೇ ಇನ್ನೊಂದು ಬೇರೆ ರೀತಿಯಾದಂಥ ಜಾತಿ. ಇದಕ್ಕೆ
ಅಮ್ಮ ಹೊಸ ಮೂರು ನೈಟಿ ತಕ ಬಂದರೆ ಅದನ್ನೇ ತೋರಿಸುವ ಅಂತ ಬಂದೆ. ಇದು ಯಾವ ಶಾಪ್ ಅಂದರೆ.
ಫ್ರೆಂಡ್ಸ್, ಮಳೆಗಾಲ ಶುರುವಾಯಿತು. ನಮ್ಮನೇಲಿ ತರಕಾರಿ ಗಿಡಗಳನ್ನ ನೆಡೋದಕ್ಕೆ ಶುರು ಮಾಡಿದರೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ತಿಂಡಿಯಾಗಿ ಸುಂದರಿಯವರಿಗೆಲ್ಲ ಕಚ್ಕೊಟ್ಟು ಏನು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಅವರಿಗೆಲ್ಲ ಮೇವು ಹಾಕಿ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ವ್ಲಾಗನ್ನು ಶುರು ಮಾಡಬೇಕು. Let's go. ಅದೇ ಫ್ರೆಂಡ್ಸ್, ಹೊನ್ನಾವರದಲ್ಲಿ ಸಿಕ್ಕಾಪಟ್ಟೆ ಮಳೆ, ಹಾಗೆ ನಿಮ್ಮ ಕಡೆಯೂ ಮಳೆ ಶುರುವಾಗಿದೆ ಅಂತ ತಿಳಿಸಿ ಆಯಿತಾ. ರಾತ್ರಿಯಿಂದ ಫುಲ್ ಮಳೆ ಇತ್ತು, ಈಗ ಸಣ್ಣ ಆಗಿದೆ. ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಮಳೆನೇ ಗೈಸ್. ಹಾಗೆ ಬೆಳಿಗ್ಗೆನೂ ಕೂಡ ಇತ್ತು, ಈಗ ಅಷ್ಟೇ ಸಣ್ಣಕ್ಕೆ ಬರ್ತಾ ಇದೆ. ಮೋಡ ಅಂತೂ ಫುಲ್ ಇದೆ, ವಾತಾವರಣ ಅಂತೂ ತುಂಬ ಚೆಂದ ಆಗಿದೆ. ಹಾಗೆ ಸಣ್ಣಗೆ ಜಿನುಗ್ತಾ ಇದೆ ಮಳೆ. ವೀಳ್ಯದೆಲೆ ನೋಡಿ, ಕೊಯ್ದು ಒಂದು ವಾರ ಆಗಿಲ್ಲ, ಹಾಗೆ ಚಿಗುರು ಬಂದುಬಿಡ್ತು. ಈ ಹಣ್ಣು ಗೊತ್ತಾ ಫ್ರೆಂಡ್ಸ್ ನಿಮಗೆ? ಇದು ಅನಾನಸಲ್ಲೇ ಇನ್ನೊಂದು ಬೇರೆ ರೀತಿಯಾದಂಥ ಜಾತಿ. ಇದಕ್ಕೆ ನಾವು ಮುಂಡಿಗೆ ಅನಾನಸ್ ಅಂತ ಹೇಳ್ತೀವಿ ಆಯಿತಾ. ನೀವೇನು ಹೇಳ್ತೀರಿ ಅಂತ ತಿಳಿಸಿ. ಅಬ್ಬಾ, ಬಿದ್ದೇ ಹೋಗಿದೆ ಇದನ್ನು ತೋರಿಸೋದಕ್ಕೆ ಹೋಗಿ. ಇದು ನೋಡಿ ಹಿಂಗಿರ್ತದೆ ಅನಾನಸ್ ಒಂದೇ, ಮತ್ತು ಇದಕ್ಕೆ ಬೀಜ ರಾಶಿ ಆಗ್ತದೆ, ಮತ್ತು ಬಾಯಿ ತುರ್ಕಿಯ ಜಾಸ್ತಿ ಇದು. ಇದಕ್ಕೆ ಅನಾನಸ್ನ ಗಿಡಗಳು ಜಾಸ್ತಿ ಇರ್ತವೆ ಈ ಥರ. ಅನಾನಸಿಗಾದರೆ ಇದು ಒಂದೇ ಇರ್ತದೆ, ಇದೆಲ್ಲ ಇರೋದಿಲ್ಲ ಬುಡದಲ್ಲಿ. ಇದಕ್ಕೆ ತುದಿಯಲ್ಲಿ ಬುಡದಲ್ಲಿ ಎಲ್ಲ ಕಡೆಯೂ ಗಿಡಗಳೆಲ್ಲ ಇರ್ತದೆ. ನೋಡಿ ಹೇಗುಂಟು ಇದು. ಇದನ್ನು ಕೂಡ ತಿಂತಾರೆ. ಈಗ ನಮ್ಮನೆಲ್ಲೂ ಕೂಡ ತುಂಬ ಆಗಿದೆ, ಅದನ್ನೇ ನಿಮಗೆ ತೋರಿಸುವ ಅಂದ್ಕೊಂಡೆ. ನೋಡಿ ಈ ಥರ ಆಗ್ತದೆ ಇದು. ಹಣ್ಣು ಕೂಡ ಆಗಿದೆ ನೋಡಿ.
ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಅಮ್ಮ ಹೊಸ ಮೂರು ನೈಟಿ ತಕ ಬಂದರೆ ಅದನ್ನೇ ತೋರಿಸುವ ಅಂತ ಬಂದೆ. ಇದು ಯಾವ ಶಾಪ್ ಅಂದರೆ ಅಲಂಕಾರ ಡ್ರೆಸ್ಸಸ್, ಹೊನ್ನಾವರದಲ್ಲೇ ಇರೋದು ಇದು ಶಾಪು. ಹೊಸ ಅಂಗಡಿ ಅನಿಸ್ತದೆ. ಅಲ್ಲಿಂದ ತಕ ಬಂದರೆ ಒಂದು ನೈಟಿಗೇನೋ ಎರಡು ನೂರೈವತ್ತು ರೂಪಾಯಿನಂತೆ. ಹಾಗೆ ನಿಮಗೂ ಒಂದು ತೋರಿಸುವ ಅಂದ್ಕೊಂಡೆ, ಹೆಂಗಿರ್ತದೆ ಹೆಂಗದೆ ಹೇಳಿ ಆಯಿತಾ. ಇದು ಹೆಣ್ಮಕ್ಳಿಗೆ ಸೀರೆ ಥರನೇ ನೈಟಿ ಅಂದರೆ ತುಂಬ ಫೇವ್ರೇಟ್ ನೋಡಿ, ಹಾಗಾಗಿ ತೋರಿಸುವ ಅಂದ್ಕೊಂಡೆ ನಿಮಗೆ. ಒಂದೇ ಥರ ಪ್ಯಾಟರ್ನು ಇದೆ, ಕಲರ್ ಮಾತ್ರ ಚೇಂಜ್ ಚೇಂಜ್ ಉಂಟು. ಇದು ಎರಡು ನೂರು ರೂಪಾಯಿ, ಎರಡು ನೂರ ಐವತ್ತು ಸಾರಿ. ಚೆನ್ನಾಗಿದೆ ಅಲ್ವಾ? ಇದು ಒಂದು ಈ ಥರ ಉಂಟು. ಫಿಟ್ಟಿಂಗ್ ಎಲ್ಲ ಮಾಡಲಿಲ್ಲ ಇನ್ನು. ಹಾಗೆ ಹಿಂದ್ಗಡೆಗೂ ಅಷ್ಟೆ. ಈಗ ಇಲ್ಲಿ ಪಾಕೆಟ್ ಎಲ್ಲ ಇದೆ. ಆಯಿತಾ, ಅಡ್ಡಿಲ್ಲ, ಕ್ವಾಲಿಟಿ ಸ್ಮೂತ್ ಇದೆ ಉಂಟು. ಇದು ಒಂದೈತಿ ಈ ಕಲರ್, ಇದು ನೇವಿ ಬ್ಲೂ ಇದು. ಅದಾದ ನಂತರ ಇದು ಒಂದು ಯಾವ ಕಲರ್ ಇದು ಗೈಸ್, ಈ ಥರ ಬ್ಲೂನೇ ಸ್ವಲ್ಪ ಚೇಂಜ್. ಈಗ ಕೈಯೆಲ್ಲ ಎಲ್ಲ ಕೂಡ ಕಾಟನ್ ನೈಟಿ. ಇದು ಕೂಡ ಕಾಟನ್, ಇದು ಕೂಡ ಅಷ್ಟೇ ಎರಡು ನೂರ ಐವತ್ತು. ಇದು ಒಂದು ಬ್ಲ್ಯಾಕ್ ಮತ್ತು ಗ್ರೀನ್ ಮಿಕ್ಸ್. ನಂಗೆ ಅದು ಮೂರು ನೈಟಿಲಿ ಈ ನೈಟಿನೇ ಇಷ್ಟ ಕಲರ್. ಚೆಂದಿದೆಯಾ ಗೈಸ್? ಹೆಂಗಿದೆ ಅಂತ ಕಾಮೆಂಟ್ ತಿಳಿಸಿ.
ಫ್ರೆಂಡ್ಸ್, ಟೈಮ್ ಬಂದು ಈಗ ಒಂದುವರೆಗೆ ಬಂತು. ಹಾಗೆ ಊಟ ಮಾಡಬೇಕು. ಮಳೆ ಅಂತೂ ಸಿಕ್ಕಾಪಟ್ಟೆ, ಈಗ ಸ್ವಲ್ಪ ಕಡಿಮೆ ಇತ್ತು. ಹಾಗೆ ನಾನು ಒಂದು ನಿಮ್ಮ ಹತ್ರ ವಿಷಯ ಹೇಳ್ಕೊಂಡು ಹೋಗುವ ಅಂತೇಳಿ ಬಂದಾಯ್ತಾ ಗೈಸ್. ಏನಂತಂದರೆ ಶಶಿಕಲಾ ಅವರು ಅವ್ರದ್ದು ಆ್ಯನಿವರ್ಸರಿ ಅಂತ ಇವತ್ತು, ಹಾಗಾಗಿ ವ್ಲೋಗಲ್ಲಿ ವಿಶ್ ಮಾಡೋದಕ್ಕೆ ಹೇಳಿದರು. ಅವ್ರದ್ದು ಜೂನ್ ಸೆವೆಂತಿಗೆ ಅನಿಸುತ್ತೆ.
ನಾನು ಜೂನ್ ಸಿಕ್ಸ್ತಿಗೆ ವಿಡಿಯೋ ಹಾಕಿದಾಗ ಅವರು ಆ ವಿಡಿಯೋಗೆ ಕಾಮೆಂಟ್ ತಿಳಿಸಿದರು, ನಾಳೆ ನಂದು ಆ್ಯನಿವರ್ಸರಿ ಇದೆ ವಿಶ್ ಮಾಡಿ ಅಂತೇಳಿ. ಹಾಗಾಗಿ ಇವತ್ತು ಜೂನ್ ಸೆವೆಂತು, ಅಂದರೆ ನಾನು ನಿನ್ನೆ ಜೂನ್ ಸಿಕ್ಸ್ತ್ಗೆ ವಿಡಿಯೋ ಮಾಡಿಲ್ಲಾಗಿದೆ. ಹಾಗಾಗಿ ಜೂನ್ ಏಯ್ತ್ಗೆ ಅವರು ವಿಶ್ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಹಾಗೆ ಅವರಿಗೊಂದು ವಿಶ್ ಮಾಡುವ ಅಂದ್ಕೊಂಡೆ ಇವಾಗ. ಹಾಗೆ ಸಡನ್ನಾಗಿ ನೆನಪಾಯ್ತು, ಹಾಗಾಗಿ ವಿಡಿಯೋ ಕ್ಲಿಪ್ ಮಾಡ್ಕೊಬಿಟ್ರೆ ಅದಾದ ನಂತರ ಮರ್ತೋಗುವಂಥ ಸಾಧ್ಯತೆ ಕೂಡ ಇರ್ಬೋದು ನೋಡಿ. ಹಾಗಾಗಿ ಶಶಿಕಲಾ ಸಿಸ್ಟರ್ಗೆ ನನ್ನ ಕಡೆಯಿಂದ ಹ್ಯಾಪಿ ಆ್ಯನಿವರ್ಸರಿ. ಹಾಗೆ ಯಾವಾಗ್ಲೂ ಖುಷಿಯಾಗಿ ಚೆನ್ನಾಗಿರಿ, ನಾನು ವಿಶ್ ಮಾಡ್ತೀನಿ ಗೀಸ್. ಹಾಗೆ ಮತ್ತು ನಾವೆಲ್ಲರೂ ಕೂಡ ಅವರಿಗೊಂದು ವಿಶ್ ತಿಳಿಸೋಣ. ಹಾಗೆ ಫ್ರೆಂಡ್ಸ್, ಇನ್ನು ಊಟ ಮಾಡಬೇಕು. ಇವತ್ತು ನಮ್ಮ ಮನೇಲಿ ಊಟಕ್ಕೆ ಮಾವಿನ ಹಣ್ಣಿನ ಸಾರು ಆಯಿತಾ. ಈ ಮಳೆ ಬರ್ತಿರುವಾಗ ಮಾವಿನ ಹಣ್ಣಿನ ಸಾರೆಲ್ಲ ತುಂಬ ರುಚಿಯಾಗ್ತದೆ ಊಟ ಮಾಡಿಕೊಂಡು. ಹಾಗೆ ಮಳೆ ಬರ್ತಿರುವಾಗ ಗಮ್ಮತ್ತಾಗಿ ನಿದ್ರೆಯನ್ನು ಮಾಡೋದಕ್ಕಾಗ್ತದೆ ನೋಡು ಹಾಗೆ ಫ್ರೆಂಡ್ಸ್. ಇನ್ನು ಮಳೆ ಜೋರು ಬರೋ ಥರ ಇದೆ, ನಾನು ಕೂಡ ಮನೆಗೆ ಹೋಗ್ತೇನೆ ಇನ್ನು. ಹಾಗೆ ನಮ್ಮನೆ ರಾಕಿ ನೋಡಿ ಎಷ್ಟು ಚಳಿ ಅಂತ ಮಳೆ ಬರ್ತಿರುವಾಗ ಅಲ್ಲ ರಾಕಿ, ಚಳಿನ ನಿಂಗೆ? ಮಲಿಕ ಮಲಿಕ ಮರೆಯಿಲ್ಲ. ಬೀರನ್ನ ನೋಡಿ ರಾಕಿ ಹತ್ರನೇ ಬಂದು ಮಲಿಕ. ಬೀರಾ, ಬೀರಣ್ಣ, ಬೀರಣ್ಣ, ಎಂತದ ನಿಂದು? ಹೋಗು ಮಲಿಕ, ಹೋಗು ಮಲಿಕ, ಮಲಿಕ ಹೋಗು, ಹೋಗ ಮಲಿಕ, ಹೋಗೋಣ ಮಲಿಕ ಹೋಗು. ನಾನು ಬೆಳಗ್ಗೆ ತೋರಿಸಿದ್ದೆ ನೋಡಿ ನಿಮಗೆ, ಇದು ಮುಂಡಕಿ ಹಣ್ಣು ಅಂತೇಳಿ. ಅದರದ್ದು ಈಗ ಹಣ್ಣನ್ನು ಕೊಯ್ತಾ ಇದ್ದೀನಿ, ಕೊಯ್ತಾ ಇದ್ರಾ? ಹಾಗಾಗಿ ಅದರಲ್ಲಿ ಎಷ್ಟು ಗಿಡ ಅದ ಹೇಳಿ ನೋಡುವ. ಅದರಲ್ಲಿ ಎಷ್ಟಾಯ್ತು ಈಗ? ಐದಾಯ್ತಾ? ಆರ ಏಳ ಎಷ್ಟಾಯ್ತಾ? ಲೆಕ್ಕ ಮಾಡು. ಎಂಟಾಯ್ತಾ? ಹಾಂ, ಒಂಬತ್ತು, ಹತ್ತು, ಹತ್ತು ಗಿಡ ಅದೇ. ಬರೋ ವರ್ಷ ಇಪ್ಪತ್ತು ಗಿಡ ಆಯ್ತದೆ ಇದು. ಈಗ ಹತ್ತಿದೊಂದು ಈಗ ಕೊಯ್ಕ ತಿನ್ನೋದು. ಹ್ಞೂ
ಈ ಹಣ್ಣಲ್ಲಿ ಬೀಜ ಇರ್ತದೆ ಒಳಗೆ. ಆ ಬೀಜ ಹಾಕ್ರೆ ಗಿಡ ಹೋಗ್ಬೇಕು ಅಲ್ಲ. ಹ್ಮ್ ಬೀಜ ಸಿಕ್ತು ನೋಡಿ. ಈ ಬೀಜ ತಿಂದ್ರೇನೆ ಬಾಯಿ ತೋರ್ಸೋದು ನೋಡಿ ಬೀಜ. ಫ್ರೆಂಡ್ಸ್, ಮಳೆಗಾಲ ಶುರುವಾಯಿತು. ನಮ್ಮನೇಲಿ ತರಕಾರಿ ಗಿಡಗಳನ್ನ ನೆಡೋದಕ್ಕೆ ಶುರು ಮಾಡಿದರೆ. ನಾನು ಹೋಗ್ತಾ ಇಲ್ಲ ಈ ವರ್ಷ. ಅಣ್ಣ ತರಕಾರಿ ಗಿಡವನ್ನು ಮಾಡ್ತಾರಂತೆ, ನಾನು ಮಾಡಬೇಕು, ಒಂದು ಸ್ವಲ್ಪ ದಿನ ಲೇಟ್ ಅದೇ. ಹಾಗೆ ನಾನು ವಿಡಿಯೋ ಮಾಡೋದಕ್ಕೆ ಬಂದೆ ಗೈಸ್. ನೋಡಿ, ಅಮ್ಮ ಹೆಲ್ಪ್ ಮಾಡಿಕೊಡ್ತಿದ್ದಾರೆ ಇಲ್ಲಿ ಹಸಿ ಹುಲ್ಲನ್ನೆಲ್ಲ ಕಿತ್ತಿ. ಅಲ್ಲಿ ಅಣ್ಣ ನೆಡೋ ಕೆಲಸ. ಬೀಜ ನನ್ನ ಹತ್ರ ಉಂಟು ಕೈಲಿ. ಹಾಗೆ ಸಣ್ಣಕ್ಕೆ ಮಳೆ ಕೂಡ ಬರ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ನಾನು ಹೋದ ವರ್ಷ ಎಲ್ಲ ನೆಟ್ಟಿದ್ನಲ್ಲ, ಅಲ್ಲಿ ಹಾಗಲಕಾಯಿನ ಗಿಡ ಎಲ್ಲ ಆಗದೆ ನೋಡಿ. ಇಲ್ಲಿ ಗೊಬ್ಬರ ಎಲ್ಲ ಹಾಕಿ ಓಣಿ ಮಾಡಾಗೋಯ್ತು.
ಬೀಜ ಯಾವುದು ಬೆಂಡಿ ಗಿಡ ಕನ್ನಡದಲ್ಲಿ? ಹ್ಮ್
ಬೆಂಡೆ ಗಿಡ ಬೇಡ, ಇಲ್ಲಿ ಹೋದ ವರ್ಷ ನಾ ಬೆಂಡೆ ಗಿಡ ನೆಟ್ಟಿನಲ್ಲ, ಬೇರೆದು ಹಾಕು, ಹೀರಿಕಾಯಿ ಹಾಕು.
ಹ್ಮ್ ಯಾವ್ದು ನೆಟ್ರು
ಹಾಂ, ಒಂದು ಜಾಗದಲ್ಲಿ ನೆಟ್ಟು ಮತ್ತೊಂದು ಜಾಗದಲ್ಲಿ ಹಾಕೋಕೆ ಇಲ್ಲ.
ಬಿಡು, ಒಂದೊಂದು ಬೀಜ ಹಾಕ್ಬೇಕಮ್ಮ.
ಎಸ್, ಒಂದೊಂದೇ. ಮತ್ತೆ ನಾಲ್ಕು ನಾಲ್ಕು ಹಾಕ್ತಾರೆ ಏನು ನೋಡಿ. ಇಲ್ಲಿ ಬೆಂಡೆ, ಹೀರಿಕಾಯಿ, ಮತ್ತೆಂಥದ್ದು ಬೋಳ್ ಹೀರಿ ಅಂತೆ. ಏಯ್ ಮುಚ್ಚ ಬಾಯ.
ಮೂರು ಹತ್ರ ಆಯ್ತಾ ನಾನು ಒಂದು
ಎರಡೆರಡು ಹಾಕ್ದಿಯಾ? ಹತ್ತತ್ರನೇ ಇರಲಿ, ಅದು ಒಂದೊಂದು ಹುಟ್ಟೋದಿಲ್ಲ ಇತ್ತದು.
ಹತ್ತು ಗಿಡ ಆಯ್ತು.
ನೋಡಿ, ತಿನ್ನೋ ಅಣಬೆ ಥರನೇ ಇದೆ, ಆದರೆ ಇದು ತಿನ್ನೋ ಅಣಬೆ ಅಲ್ಲ. ಎರಡು ಅಣಬೆ ಆಗಿದೆ, ಅಲ್ಲಿ ಒಂದು ಇಲ್ಲಿ ಒಂದು. ತಿನ್ನೋ ಅಣಬೆ ಅಲ್ಲ, ಸೇಮ್ ಅದೇ ಥರನೇ ಕಾಣಿಸ್ತದೆ.
ಓಕೆ ಫ್ರೆಂಡ್ಸ್, ಇವತ್ತೊಂದು ಚಿಕ್ಕ ವ್ಲೋಗ್. ಹಾಗೆ ಇವತ್ತಿನ ವ್ಲೋಗನ್ನು ಬೇಗ ಮುಗಿಸ್ತಾ ಇದ್ದೇನೆ. ಮಳೆ ಜೋರು ನೋಡಿ, ಹಾಗಾಗಿ ಎಂಥ ವ್ಲೋಗ್ ಮಾಡೋದಕ್ಕಾಗ್ತಾ ಇಲ್ಲ ಗೈಸ್. ಹಾಗೆ ಮತ್ತು ಇವತ್ತಿನ ವ್ಲೋಗ್ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವ್ಲೋಗಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.